ಜಯ ಹೇ ಕರ್ನಾಟಕ.
ಹಾಗೆ ಜ್ಞಾನ ಅನ್ನೋದು ಒಮ್ಮೆ ನಮ್ಮೊಳಗೆ ಸೇರ್ಕೊಂಡ್ರೆ ಸಾಕು, ಅದಕ್ಕೆ ಒಂದು ಸ್ವಲ್ಪ ಎಲ್ಲಿಯೋ ಒಂದು ಚೂರು ಸಹಕಾರ ಸಿಕ್ಕಿದ್ರೆ ಹಾಗೆ ಅದು ವಿಸ್ತಾರವಾಗಿ ಹರಡಿಕೊಳ್ಳುತ್ತೆ. ಜ್ಯೋತಿ ಬೆಳಗಿಸುವಾಗ ನಮ್ಮ ಕನ್ನಡಾಂಬೆಯ ಜ್ಯೋತಿಯನ್ನು ಬೆಳಗಿಸ್ತಾ ಇರೋದ್ರಿಂದ ಹಚ್ಚೇವು ಕನ್ನಡದ ದೀಪದ ಮೂಲಕ ಈ ಜ್ಯೋತಿ ಇರಲೆಂಬ ಆಶಯ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸಾಹಿತ್ಯದ ಮನೋಭೂಮಿಕೆಯಲ್ಲಿ ಕೂಡ ಕೃಷಿಯನ್ನು ಮಾಡಿದಷ್ಟೇ ಅಲ್ಲ, ಸಹ ಪ್ರಾಧ್ಯಾಪಕರಾಗಿ ಮಕ್ಕಳ ಮನೋಭೂಮಿಕೆಯಲ್ಲಿಯೂ ಕೂಡ ಅಕ್ಷರ ಬೀಜವನ್ನ ಬಿತ್ತಿದವರು. ಇವರು ಇಂದಿನ ಈ ಕಾರ್ಯಕ್ರಮದಲ್ಲಿ, ನಮ್ಮ ಇಂದಿನ ಯುವಜನ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷತೆಯನ್ನ ವಹಿಸಿಕೊಂಡಿರೋದು ನಿಜಕ್ಕೂ ನಮ್ಮ ಇಂದಿನ ಒಂದು ರೀತಿಯ ಪುಣ್ಯ ಅಂತಾನೆ ಹೇಳ್ಬೋದು, ಹಾಗೆ ನಮಗೊಂದು ರೀತಿಯ ಗೌರವ ಅಂತಾನೂ ಕೂಡ ಭಾವಿಸ್ಬೋದು. ಇವರಿಗೆ ವೇದಿಕ ಗಣ್ಯರಿಂದ ಆತ್ಮೀಯವಾದ ಗೌರವ ಸಮರ್ಪಣೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿದಷ್ಟು ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ. ಈಗಾಗಲೇ ಸಾಕಷ್ಟು ಕೃಷಿಯನ್ನ ಮಾಡಿರುವಂತವರು, ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿರುವಂತವರು, ಹಲವಾರು ವೇದಿಕೆಗಳಲ್ಲಿ ಅವರು ಕವನ ವಾಚನ ಹಾಗೆ ಕೆಲವೊಂದು ಉಪನ್ಯಾಸಗಳನ್ನು ಕೂಡ ಕೊಟ್ಟಿರುವಂತವರು. ಸುಮಾರು 5 ಪುಸ್ತಕಗಳನ್ನ ಈಗಾಗಲೇ ಅವರು ಪ್ರಕಟಿಸಿದ್ದಾರೆ. ಎಲ್ಲವೂ ಕೂಡ ಹೇಗಿದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೊಂಡು ಓದುವಂತಹ ಪುಸ್ತಕಗಳು. ಅಂದ್ರೆ ಸುಮ್ಮನೆ ಏನೋ ಒಂದು ಸಾಹಿತ್ಯದ ಆಸಕ್ತಿ ಇದೆ, ಏನೋ ಬರೆದು ಮುಗಿಸ್ತೀನಿ ಅನ್ನೋ ರೀತಿಯಲ್ಲಿ ಬರ್ದಿದ್ದಲ್ಲ. ಸಾಹಿತ್ಯದ ಪುಸ್ತಕವನ್ನ ಹೊರತರುವಾಗ ಅದರಲ್ಲಿ ಸಾಕಷ್ಟು ಅವರು ತಮ್ಮ ಕೃಷಿಯನ್ನ ಮಾಡಿದ್ದಾರೆ. ಅಂದ್ರೆ ಸಾಕಷ್ಟು ಪುಸ್ತಕ ಹೊರತರುವ ಮೊದಲು ಆ ಬಗ್ಗೆ ಯೋಚಿಸಿ ಚಿಂತಿಸಿ ಮಾಡಿ ಆ ಪುಸ್ತಕವನ್ನ ಹೊರತಂದಿರುವಂತವರು. ಇವರಿಗೆ ಅಭಿನಂದನೆಗಳು. ಒಬ್ಬ ಸ್ತ್ರೀ ಹಾಗೂ ಒಬ್ಬ ಪುರುಷ ಇಬ್ಬರಿಗೆ ಅದನ್ನ ಕೊಡಬೇಕು ಅನ್ನುವಂತಹ ಅಭಿಲಾಷೆ ಇತ್ತು. ಹಾಗೆಯೇ ಆ ಪ್ರಶಸ್ತಿಯನ್ನ, ಮಹಿಳಾ ಪ್ರಶಸ್ತಿಯನ್ನ ಶ್ರೀಮತಿ ವಿ ನಿಶಾ ಗೋಪಿನಾಥ್ ಅವರು ಪಡೆದುಕೊಂಡರೆ, ಡಾಕ್ಟರ್ ಸಿದ್ದಲಿಂಗ ಸ್ವಾಮಿ ಆರ್ ಅವರು ಪುರುಷರಿಗೆ ನೀಡುವಂತಹ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇವರಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳು. ತಮ್ಮೆಲ್ಲರ ಚಪ್ಪಾಳೆಯ ಗೌರವ ಅವರಿಗೆ ತಕ್ಕಲಿ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ. ಇನ್ನೂ ಒಂದು 10 15 ಪುಸ್ತಕ ಬರುತ್ತೆ.
ಸಾಧನೆಯನ್ನ ಮಾಡಿರುವವರು ಕುವೆಂಪು ಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಪ್ರೊಫೆಸರ್ ಪಾರ್ಶ್ವನಾಥ್ ಅವರಿಗೆ ಅನಂತಾನಂತ ಅಭಿನಂದನೆಗಳು. ನಿಮಿಷ ಬೇಕಾಗುತ್ತೆ ಅಂಥವರು ಗಣಿತಶಾಸ್ತ್ರದಲ್ಲಿ ಪ್ರೊಫೆಸರ್ ಆಗಿರುವಂಥವ್ರು ಅಂದ್ರೆ ನಿಜಕ್ಕೂ ನಾನೊಂದು ಸ್ವಲ್ಪ ದೂರ ನಿಂತಿರ್ಬೇಕು ಅಂತ ಅನಿಸ್ತಾ ಇದೆ ಸರ್. ಅಭಿನಂದನೆ ಬೇಕಾಗುತ್ತೆ. ಅದು ಮಾಡೋದು ಯಾರು ಅಂದ್ರೆ ಮಾಧ್ಯಮದವರು ಮಾತ್ರ. ಅವರಿಲ್ಲ ಅಂತ ಹೇಳಿದ್ರೆ ನಾವೇನೇ ಸಾಧನೆ ಮಾಡಿದ್ರು ಅದು ನಾಲ್ಕು ಗೋಡೆಯ ಮಧ್ಯದಲ್ಲೇ ಉಳ್ಕೊಂಡ್ಬಿಡತ್ತೆ. ನಾಲ್ಕು ಗೋಡೆಯಿಂದ ಹೊರಗೆ ಬರಬೇಕು ಅಂದ್ರೆ ಇಂಥವರು ಇರಲೇಬೇಕು. ಹಾಗೆ ಅವರಿಗೆ ನಾವು ನೀಡಿದ ಈ ಗೌರವ ನಿಜಕ್ಕೂ ಕೂಡ ಶ್ಲಾಘನೀಯ. ಹಾಗೂ ನಾವು ಅಂದ್ರೆ ಒಂದ್ ರೀತಿ ಸಂತೋಷ ಕೂಡ, ಅವರಿಗೆ ಇನ್ನಷ್ಟು ಕಾರ್ಯಕ್ರಮಗಳನ್ನ ಇನ್ನಷ್ಟು ಸಾಧನೆಯನ್ನ ಮಾಡಲಿಕ್ಕೆ ಉತ್ತೇಜನ ಕೊಟ್ಟ ಹಾಗೆ. ಶ್ರೀ MS Manjunath sir ಅವರು ವೇದಿಕೆ ಗಣ್ಯರಿಂದ ಗೌರವ ಸನ್ಮಾನವನ್ನ ಹಾಗೂ ಕುವೆಂಪು ಶ್ರೀ ಪ್ರಶಸ್ತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಅದೇ ರೀತಿ ಶ್ರೀ ಎಸ್ ರಾಧಾಕೃಷ್ಣ ಸರ್ ಅವರು ಮಾಧ್ಯಮ ಸೇವೆಯಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ದಯವಿಟ್ಟು ತಾವು ಕೂಡ ಬರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀನಿ, ವೇದಿಕೆಗೆ ಬರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀನಿ. ಶ್ರೀ ಎಸ್ ರಾಧಾಕೃಷ್ಣ ಸರ್ ಅವರು ವೇದಿಕೆಯ ಗಣ್ಯರಿಂದ ಕುವೆಂಪು ಶ್ರೀ ಪ್ರಶಸ್ತಿ ಹಾಗೂ ಗೌರವ ಸನ್ಮಾನವನ್ನ ಪಡಿತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಚಪ್ಪಾಳೆ ತಟ್ಟಿ. ಜನ ಪದೇ ಪದೇ ಕೇಳಿಸ್ಕೊಂಡು ಮಾಡೋದಕ್ಕಿಂತ ನೀವೇ ಚಪ್ಪಾಳೆ ತಟ್ತಾ ಇದ್ರೆ ನೆಕ್ಸ್ಟ್ ಏನಾದ್ರೂ ಇದೆ ಅಂದ್ರೆ ನಿಜವಾಗ್ಲೂ ಅವರು ನಿಮ್ಮ ಹೆಸರನ್ನ ಎಲ್ಲ ಕಡೆ ಹೇಳ್ತಾರೆ, ಅವರು ನಾನು ಪ್ರಶಸ್ತಿಯನ್ನ ತಗೊಳ್ಳುವಾಗ ಜೋರಾಗಿ ಚಪ್ಪಾಳೆ ತಟ್ಟಿದ್ರು ಅಂತ ಹೇಳ್ಬಿಟ್ಟು ನಿಮ್ಮ ಯಾವುದೇ ಕಾರ್ಯಕ್ರಮದಲ್ಲಿದ್ರೆ.
ಅದನ್ನೇ ಅವರು ಮಾಡ್ತಾ ಇದ್ದಾರೆ. ಅವರ ಸ್ವಾಗತ ಭಾಷಣದಲ್ಲಿ ಎಲ್ರದ್ದು ಹೆಸರು ಹೇಳಿದ್ರು. ಇನ್ನು ಬಿಟ್ಟವ್ರು ಯಾರಾದರೂ ಇದ್ದಾರೆ ಅಂತ ನೋಡಿದ್ರೆ ಯಾರು ಕಾಣಲಿಲ್ಲ, ನಮ್ಮ ಕೃಷ್ಣೇಗೌಡರನ್ನು ಬಿಟ್ಟರೆ. ಪಾಪ ಇವರೆಲ್ಲ ಕೆಂಪಾಜಮ್ಮನವರು, ಇವರೆಲ್ಲ ತುಂಬ ಸಂಘಟನೆಗಳನ್ನ ಮಾಡ್ಕೊಂಡು ಬಂದಿರೋವಂಥವ್ರು. ಹಾಗೆ ತುಂಬ ಜನ ನಮ್ಮ ಸ್ನೇಹಿತರು ಕಾಣಿಸ್ತಾರೆ. ಅವ್ರು ಕೊಟ್ಟಿರೋದು ಕೇವಲ 2 ನಿಮಿಷ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾರಾದರೂ ಒಬ್ಬ ಒಂದು ವಿಷಯದಲ್ಲಿ ತಜ್ಞತೆ ಇರುವಂಥವ್ರನ್ನ ಕರೆದಾಗ ಕನಿಷ್ಠ 1 ಗಂಟೆ ಅವ್ರಿಗೆ ಮಾತಾಡೋಕೆ ಕೊಡಬೇಕು ಮತ್ತು ಅರ್ಧ ಗಂಟೆ ಚರ್ಚೆ ಕೊಡಬೇಕು, ಅವ್ರ ಜೊತೆ ಸಂವಾದ ಮಾಡಬೇಕು. ನಮ್ಮ ಸಾಹಿತ್ಯ ಅಕಾಡೆಮಿಯ ವಿಚಾರ ಸಂಕಿರಣಗಳಿರ್ಬೋದು, ಕಮ್ಮಟಗಳಿರ್ಬೋದು, ಇದರೊಳಗೆಲ್ಲ ನಾವು ಕನಿಷ್ಠ ಒಬ್ಬರಿಗೆ 1.5 ಗಂಟೆ ಅವ್ರನ್ನ ಎಲ್ಲಿಂದನೋ ಕರೆಸಿರ್ತೀವಿ, TA DA ಕೊಟ್ಟಿರ್ತೀವಿ. ಅವ್ರನ್ನ 2 ನಿಮಿಷ ಮಾತಾಡಿ, 5 ನಿಮಿಷ ಮಾತಾಡಿ, 10 ನಿಮಿಷ ಮಾತಾಡಿ ಅಂತ ಹಿಂದೆಯಿಂದ ಅವ್ರ ಜುಬ್ಬ ಎಳೀತಾರೆ.
ಕಷ್ಟ ಆಗುತ್ತೆ.
ರಿಮೋಟ್ ಫುಲ್ ಇದೆಯಾ?
ನನಗೆ 2 ನಿಮಿಷ ಕೊಟ್ಟಿದ್ದಾರೆ, ಈಗ ಬಹುಶಃ ಈಗ ಆಗೋಗಿರುತ್ತೆ 2 ನಿಮಿಷ. ಇರಲಿ, ಪರವಾಗಿಲ್ಲ.
ಏನು ಫುಲ್ ಇದೆ?
ಸಿಸಿರ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಮಾತುಗಳಿದ್ದಾವೆ.
ಹಾಂ,
ಆತನ ತುಂಬ ಚಿಕ್ಕ ವಯಸ್ಸಿನಿಂದನೂ ಸಿಸಿರ ಮತ್ತು ಅವರ ಶ್ರೀಮತಿ ಹೇಮಾವತಿ ಈ ಸಂಘಟನೆಯನ್ನು ಕಟ್ಟಿ ಬಹಳ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಹಾಂ, ಸರಿ, ಆಯ್ತು, ಹಾಕಿ. ಆಮೇಲೆ ಅದು C2 lightning C2 iPhone cable ಇದೆ ಬ್ಯಾಟ್ರಿ ಇದೆಲ್ಲ
ಸಾಹಿತ್ಯದೊಳಗಡೆ ಒಂದು ಸೇವೆ ಅಂತ ಮಾಡ್ತಾ ಇದ್ದಾರೆ. ಹಿಂದೆಲ್ಲ ಕವಿಗಳಿಗಾಗಿ ಕಾವ್ಯದ ಶಿಬಿರಗಳನ್ನು, ವರ್ಕ್ಶಾಪ್ಗಳನ್ನು ಮಾಡ್ತಾ ಇದ್ರು.
ಏನೆಲ್ಲ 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 ಹೇಳ್ಬಿಟ್ಟು ಫೋಟೋ ಕಳ್ಸಂದು.
ಅಲ್ಲಿ ಆ ಶಿಬಿರಗಳಲ್ಲಿ ಬರ್ತಾ ಇದ್ದಂಥ, ಶಿಬಿರಾರ್ಥಿಗಳಾಗಿ ಬರ್ತಾ ಇದ್ದಂಥ ಎಷ್ಟೋ ಜನ ಇವತ್ತು ಬಹಳ ಒಳ್ಳೆ ಕವಿಗಳಾಗಿ ಮುನ್ನೆಲೆಗೆ ಬಂದಿದ್ದಾರೆ.
ರಿಮೋಟ್ ಟಚ್ ಐತಿ.
ಸೊ ಹಾಗಾಗಿ ಸಿಸಿರಾ ಬಗ್ಗೆ ಹೆಚ್ಚು ಮಾತಾಡಬೇಕು, ಒಂದು ಅರ್ಧ ಗಂಟೆ ಆದರೂ ಮಾತಾಡಬೇಕು ಅಂತ ಅನ್ಕೊಂಡೆ. ಅವರೇ 2 ನಿಮಿಷ ಅಂತ ಬರೆದಿರೋದ್ರಿಂದ ಇನ್ನಿಷ್ಟೇ ಸಾಕು. ನಮ್ಮ ಮನು ಬಳಿಗಾರ್ ಬಗ್ಗೆ 1 ಗಂಟೆ ಮಾತಾಡಬೇಕು. ನಾವೆಲ್ಲ ಕೂತಿದ್ದೀವಲ್ಲ ಈ ಸಭಾಂಗಣ, ಅಕ್ಕಮಹಾದೇವಿ ಸಭಾಂಗಣ, ಇದನ್ನ ಇಷ್ಟು ಸುಂದರವಾಗಿ ಕಟ್ಟಿಸಿದ ಪುಣ್ಯಾತ್ಮ ಮನು ಬಳಿಗಾರ್. ಅಷ್ಟೇ ಅಲ್ಲ, ಅವರು ನಾನು ಅಲ್ಲಿ ಮುಂದ್ಗಡೆ ಕೂತಿದ್ದಾಗ ನನ್ನ ಕಿವಿಯಲ್ಲಿ ಒಂದು ಮಾತು ಹೇಳಿದ್ರು, ಆ ಕಡೆ ತಿರುಗಿ ನೋಡಿ, ಅಲ್ಲಿ ಎಲ್ಲ 12ನೇ ಶತಮಾನದ ದಲಿತ ವಚನಕಾರರ ಫೋಟೋಗಳನ್ನು ಹಾಕಿದ್ದೀವಿ ಅಂತ ಹೇಳಿ. ಅಂದರೆ ಇಡೀ ವಚನ ಸಾಹಿತ್ಯವನ್ನು ಕಟ್ಟಿದವರು ತಳ ಸಮುದಾಯದವರು. ಅಲ್ಲಿ ಒಬ್ಬ ಮಾದಾರ ಚೆನ್ನಯ್ಯ ಇದ್ದ, ಡೋಹರ ಕಕ್ಕಯ್ಯ ಇದ್ದ, ಸಮಗಾರ ಹರಳಯ್ಯ, ಆಮೇಲೆ ಒಕ್ಕಲಿಗರ ಮುದ್ದಯ್ಯ, ಕುರುಬರ ಕೋಲಶಾಂತಯ್ಯ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಈ ಎಷ್ಟೋ ಇವ್ರನ್ನೆಲ್ಲ ಹೆಸರುಗಳು ಕೇಳ್ತಾ ಇದ್ರೆ ಅವ್ರ ಜಾತಿ ಜೊತೆಗೆ ಇದೆ. ಇವರೆಲ್ಲರೂ ಕೂಡ ಕೆಳ ಸಮುದಾಯದಲ್ಲಿ ಶ್ರಮಿಕ ವರ್ಗಗಳಲ್ಲಿ ಹುಟ್ಟಿ ಬಂದಂಥವರು. ಇಡೀ ವಚನ ಹೋರಾಟಕ್ಕೆ, ಆ ಚಳವಳಿಗೆ ಒಂದು ಜೀವ ತುಂಬಿದ ಪುಣ್ಯಾತ್ಮರವರು. ಸೊ ಅವ್ರನ್ನೆಲ್ಲ ನೆನಪಿಸುವಂಥ ಕೆಲಸವನ್ನ ನಮ್ಮ ಕಾಲದಲ್ಲಿ ಮನು ಬಳಿಗಾರ್ ಮಾಡಿದ್ದಾರೆ. ಅಂಥವ್ರ ಜೊತೆಯಲ್ಲಿ ನಾವೆಲ್ಲ ಸೇರಿ ಸಮಾರಂಭ ನಡೆಸ್ತಾ ಇರೋದು ಕೂಡ ನನಗೆ ಬಹಳ ಸಂತೋಷವನ್ನ ತಂದಿದೆ. ಇನ್ನು ನಮ್ಮ ಉಪೇಂದ್ರ ಕುಮಾರ್, ಇವತ್ತು ಏನಿಲ್ಲಿ ಸಮ್ಮೇಳನ ನಡೀತಾ ಇದೆ, ಇದರ ಸರ್ವಾಧ್ಯಕ್ಷರನ್ನಾಗಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಅವರ ಪರಿಚಯವನ್ನ ನೀವಲ್ಲಿ ನೋಡಿದ್ರೆ ಕೃಷಿಕರು, ಲೇಖಕರು, ಸಹ ಪ್ರಾಧ್ಯಾಪಕರು, ಕೃಷಿಕರು, ಲೇಖಕರು ಜೊತೆಗೆ ಸಹವೂ ಪ್ರಾಧ್ಯಾಪಕರು. ಸೊ ಹೀಗೆ 3 ಕ್ಷೇತ್ರಗಳಲ್ಲಿ ಅವ್ರು ಕೆಲಸ ಮಾಡಿದ್ರು. ಒಳ್ಳೆ ಸೀಬೆಹಣ್ಣು ಬೆಳೀತಾರೆ ಅಂತ ಹೇಳಿದ್ದಾರೆ. ನೋಡೋಣ, ಸಾಧ್ಯ ಆದರೆ ನಾವೆಲ್ಲ ರೇವಣ್ಣವರೇ ಅವ್ರ ತೋಟಕ್ಕೆ ಹೋಗ್ಬಿಟ್ಟು ಸೀಬೆಹಣ್ಣನ್ನು ಇಸ್ಕೊಂಡು ತಿನ್ನೋಣ. ಈ ಕಾಲದಲ್ಲಿ ವ್ಯವಸಾಯ ಮಾಡೋರೇ ಬಹಳ ಕಡಿಮೆ ಆಗಿದ್ದಾರೆ. ಅಷ್ಟೇ ಅಲ್ಲ, ಭೂಮಿ ಕೂಡ ಕಡಿಮೆ ಆಗ್ತಾ ಇದೆ. ನಾವು ಬಿಲ್ಡಿಂಗ್ ಕಟ್ಟಕ್ಕೆ ಭೂಮಿಯನ್ನು ಬಳಸ್ತಾ ಇದ್ದೀವಿ, ಕಾಂಕ್ರೀಟ್ ಕಾಡು ಮಾಡ್ತಾ ಇದ್ದೀವಿ. ಆದರೆ ಕೃಷಿ ಭೂಮಿಗಳು ಪ್ರತಿನಿತ್ಯ ಕಿರಿದಾಗ್ತಾ ಬರ್ತಾ ಇರೋದು ನೋಡ್ತಾ ಇದ್ದೀವಿ. ರೈತರ ಸಂಕಷ್ಟಗಳಂತೂ ಸಿಕ್ಕಾಪಟ್ಟೆ ಇದೆ. ಆದರೆ ಒಬ್ಬ ವಿದ್ಯಾವಂತನಾದವನು ವಾಪಸ್ ಹೋಗಿ ರೈತನಾಗೋದಿದೆಯಲ್ಲ, ಅದು ಬಹಳ ಮುಖ್ಯ. ಇವರು ತಮ್ಮ ಪ್ರಾಧ್ಯಾಪಕ ವೃತ್ತಿಯ ಜೊತೆಗೆ ಕೃಷಿಯನ್ನು ಮಾಡ್ತಾ ಇದ್ದಾರಲ್ಲ, ಅದು ನನಗೆ ಬಹಳ ಸಂತೋಷವನ್ನು ತಂದಿದೆ. ಇಂಥವ್ರನ್ನ ಗುರುತಿಸಿ ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇರೋ ಸಿಸಿರಾ ಅವ್ರ ಬಗ್ಗೆ ಬಹಳ ದೊಡ್ಡ ಶ್ಲಾಘನೆ ನನಗಂತೂ ಇದ್ದೇ ಇದೆ. ಆಮೇಲೆ ನಮ್ಮ ಚಿನ್ನು ಪ್ರಕಾಶ್ ಇದ್ದಾರೆ. ಅವ್ರಿಗಿಂತ ಮುಖ್ಯವಾಗಿ ನಮ್ಮ ಇಂದಿರಾ ಕೃಷ್ಣಪ್ಪ ಮೇಡಮ್ನವ್ರ ಬಗ್ಗೆ ನೀವು ತಿಳ್ಕೊಬೇಕಾಗಿದೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ನಿಮಗೆಲ್ಲ ಕರ್ನಾಟಕದ ಜನರಿಗೆ ಅವರು ಪರಿಚಯ ಇಲ್ಲ ಅಂತ ಹೇಳಕ್ಕೆ ಸಾಧ್ಯವೇ ಇಲ್ಲ. 70-80ರ ದಶಕದಲ್ಲಿ ಈ ರಾಜ್ಯದಲ್ಲಿ ಬಹಳ ದೊಡ್ಡ ದಲಿತ ಹೋರಾಟವನ್ನು, ಚಳವಳಿಯನ್ನು ಕಟ್ಟದವರು ಬಿ ಕೃಷ್ಣಪ್ಪನವರು. ಆಮೇಲೆ ನಿಮಗೆ ಅವರ ಕಾಲದ ಘಟನೆಗಳನ್ನು ಓದಿದ್ರೆ ಗೊತ್ತಾಗುತ್ತೆ ಎಷ್ಟು ಸಂಕಟ ಪಟ್ಟಿದ್ದಾರೆ ಅವರೆಲ್ಲ ಅಂತ. ಎಷ್ಟೋ ಹಳ್ಳಿಗಳಲ್ಲಿ ದಲಿತರ ಮೇಲೆ ನಡೀತಾ ಇದ್ದ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ, ಕೊಲೆ ಇಂಥವೆಲ್ಲದಕ್ಕೂ ಕೂಡ ಒಂದು ಪ್ರತಿಭಟನೆಯನ್ನು ತೋರಿಸ್ತಾ ಇದ್ದಂಥವ್ರು ಆ ಕಾಲದಲ್ಲಿ ಬಿ ಕೃಷ್ಣಪ್ಪನವರು. ಆ ಕೃಷ್ಣಪ್ಪನವರ ಧರ್ಮಪತ್ನಿ ಇಂದಿರಾ ಕೃಷ್ಣಪ್ಪನವರು. ಅವರ ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಿದ್ದಾರೆ. ನೀವು ಹರಿಹರಕ್ಕೆ ಹೋಗ್ತಾ ಇದ್ರೆ ಅಲ್ಲಿ ಅನಗವಾಡಿ ಅಂತ ಒಂದು ನಮ್ಮ ರುದ್ರಪ್ಪನವರ ಊರದು, ಅಲ್ಲಿ ಕೃಷ್ಣಪ್ಪನವರ ಹೆಸರಿನಲ್ಲಿ ಒಂದು ಸ್ಮಾರಕ ಭವನ ಇದೆಲ್ಲವನ್ನು ಅವರು ಮಾಡಿದ್ದಾರೆ. ಕೃಷ್ಣಪ್ಪನವ್ರನ್ನ ಯಾವತ್ತೂ ಕೂಡ ಕರ್ನಾಟಕದ ದಲಿತರಾಗಲಿ, ದಮನಿತರಾಗಲಿ, ತಳ ಸಮುದಾಯದಾಗಲಿ ಮರಿತಾ ಇರಲಿ. ಕೃಷ್ಣಪ್ಪನವ್ರು ಬರೀ ದಲಿತರಿಗೆ ಮಾತ್ರ ಹೋರಾಟ ಮಾಡಿದ್ರು ಅಂತ ತಿಳ್ಕೊಬೇಡಿ. ಆ ಕೋಲಾರದ ಅನಸೂಯಮ್ಮನ ಕೊಲೆ ಆದಾಗ ಅನಸೂಯಮ್ಮ ದಲಿತ ಮಹಿಳೆ ಅಲ್ಲ, ಆಕೆ ಕುಂಬಾರ ಜಾತಿಗೆ ಸೇರಿದಂಥ ಮಹಿಳೆ. ಆ ಹೆಣ್ಣು ಮಗಳ ಕೊಲೆಯ ವಿರುದ್ಧ ಬಹಳ ದೊಡ್ಡ ಹೋರಾಟವನ್ನ ಕೃಷ್ಣಪ್ಪನವರು ಆ ಕಾಲದಲ್ಲಿ ಕಟ್ತಾರೆ. ಅವರು ಇಂದ್ರಮ್ಮನವ್ರು ಬಂದಿರೋದು ಕೂಡ ನನಗೆ ಅಷ್ಟೇ ಸಂತೋಷವನ್ನು ತಂದಿದೆ. ಇನ್ನು ನಮ್ಮ ಶಶಿಕಾಂತ್ ರಾವ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನ ಸ್ಥಾಪಿಸಿ ಇಬ್ಬರು ತರುಣ ತರುಣಿಯರಿಗೆ ಕೊಟ್ಟಿರೋದು ಕೂಡ ನನಗೆ ಸಂತೋಷ ತಂದಿದೆ. ಯಾಕೆಂತಂದ್ರೆ ಈ ಕಾಲದಲ್ಲಿ ದುಡ್ಡು ಸಂಪಾದನೆ ಮಾಡಿದ್ರೆ ಅದನ್ನ ನಾವೇ ಇಟ್ಕೊಳ್ಳೋಕೆ ಯೋಚನೆ ಮಾಡ್ತಾ ಇರ್ತೀವಿ, ಬೇರೆಯವ್ರಿಗೆ ಕೊಡೋದಕ್ಕೆ ಒಂಚೂರು ಮನಸ್ಸು ಬರೋದಿಲ್ಲ. ಆದರೆ ತಾವು ಸಂಪಾದನೆ ಮಾಡಿದ್ದನ್ನು ಹೀಗೆ ಸಾರ್ವಜನಿಕವಾಗಿ ಯಾವುದಾದ್ರೂ ಒಳಿತಿಗಾಗಿ ಕೊಡಬೇಕು ಅಂತ ಒಂದು ಉದಾರವಾದ ಮನಸ್ಥಿತಿ ಶಶಿಕಾಂತ್ ರಾವ್ ಅವರಿಗೆ ಇದೆ. ಅದು ಬಹಳ ಸಂತೋಷದ ಸಂಗತಿ.
ಆದರೆ ಅಂತಹ ಕ್ಷೇತ್ರವನ್ನು, ಸಂಘಟನೆಯನ್ನೇ ತಮ್ಮ ದಿಟ್ಟ ನಿಲುವನ್ನಾಗಿ ಹೋಗುತ್ತಿರುವಂತವರು ಶ್ರೀಮತಿ ರೂಪಾ ಗೌಡ ಅವರು. ಅವರಿಗೆ ಕುವೆಂಪು ಶ್ರೀ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸ್ತಾ ಇದ್ದೀವಿ. ಅಭಿನಂದನೆಗಳು ಮೇಡಮ್. ಹಾಗೂ ಗೌರವಿಸಿದ ವೇದಿಕೆ ಗಣ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಶ್ರೀ ಎಂ ಅಂಬರೀಶ್, ಸಮಾಜಮುಖಿ ಹೋರಾಟಗಾರರು. ಅಂತ ಒಂದು ಧೈರ್ಯ, ದಿಟ್ಟತನ ಇರಲೇಬೇಕು. ಹಾಗಾಗಿ ಮಹಿಳೆಯರು ಮಾಧ್ಯಮ ಸೇವೆ ಮತ್ತು ಹೋರಾಟಕ್ಕೆ ತೊಡಗಿದ್ದಾರೆ ಅಂದ್ರೆ ಅವರಲ್ಲಿ ಒಂದು ಎಂಟೆದೆ ಇದೆ ಅಂತ ನಾವು ತಿಳ್ಕೋಬಹುದು. ಇಂತಹ ಸಾಧಕರಿಗೆ ಚಪ್ಪಾಳೆಯನ್ನ ನೀಡಬೇಕಾಗಿರೋದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ.
ಬೆನ್ನೆಲುಬು. ಅಂದ್ರೆ ಈಗೇನಾದ್ರೂ ನಾವು ಗಟ್ಟಿಯಾಗಿ ಓಡಾಡ್ತಿದ್ದೀವಿ ಅಂತ ಹೇಳಿದ್ರೆ ನಾವು ನಿತ್ಯ ಉಣ್ಣುವ ಆಹಾರವೇ ಅದಕ್ಕೆ ಮೂಲ ಕಾರಣ. ಹಾಗಿದ್ರೆ ಆಹಾರ ಬರುವುದೆಲ್ಲಿಂದ? ರೈತರ ಬೆವರ ಹನಿಯಿಂದ. ಇಂತಹ ರೈತರನ್ನ ಗೌರವಿಸುವುದು ಅಂತ ಹೇಳಿದ್ರೆ ನಮ್ಮನ್ನು ನಾವೇ ಗೌರವಿಸಿಕೊಂಡಂತೆ ಅಂತ ಹೇಳ್ಬೋದು. ಈಗ.
ಮಾಧ್ಯಮದ ಸ್ನೇಹಿತರೆ ಹಾಗೂ ಎಲ್ಲ ಆಮಂತ್ರಿತರು, ಈಗಾಗಲೇ ಕೇವಲ 2-3 ಮಿನಿಟ್ ಮಾಡಬೇಕು ಮಾತಾಡಬೇಕು ಅನ್ನೋ ಒಂದು ಸೂಚನೆಯನ್ನು ಡಾಕ್ಟರ್ ಶಿಶಿರ ಅವರು ಕೊಟ್ಟಿದ್ದಾರೆ. ನನಗೇನು ಅವ್ರು ಹೇಳಿಲ್ಲ, ಆದರೆ ನನಗೂ ಹಂಗೆ ಅನಿಸ್ತದೆ, ಇದು ಮಾತು ಕಡಿಮೆ ಮಾಡಬೇಕು ಇಲ್ಲಿ ಅಂಥೇಳಿ. ತಾವು ಇಷ್ಟು ಶಾಂತ ರೀತಿಯಿಂದ ಕುಳಿತಿದ್ದು ನೋಡಿ ನನಗೆ ಬಹಳ ಆನಂದ ಆಗಿದೆ. ಈ ಶಿಶಿರ ಅವರು ಭಾಳ ಸಣ್ಣ ವಯಸ್ಸು, ಈಗ 50ರ ಆಸುಪಾಸು. ಕಳೆದ 25 ವರ್ಷದಿಂದ ಸಾಹಿತ್ಯ ರಚನೆ, ಸಂಘಟನೆ, ಪೋಷಣೆ ಇವು ಮೂರನ್ನು ಏಕಕಾಲಕ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಒಂದು ಮಾತು ಹೇಳಿದರು, ಸಮ್ಮೇಳನದಾಗೆಲ್ಲ ನನಗೆ ಅವಕಾಶ ಕೊಟ್ಟರು ಅಂತ. ನಾನು ಕೇವಲ ಅವರ ಪ್ರತಿಭೆಯನ್ನು ನೋಡಿ ಮಾತ್ರ ಕೊಟ್ಟಿದ್ದೆ. ಅವ್ರು ಹೇಳಿದರು, ಏನು ಸರ್, ನಾವು ನಿಮಗೆ ಕ್ಯಾನ್ವಾಸ್ ಮಾಡಿದ್ದಿಲ್ಲ, ಆದರೂ ನೀವು ನಮಗೆ ಎಲ್ಲ ಇದನ್ನು ಮಾಡಿದ್ರಿ ಅಂತ. ಶಿಶಿರ ಅಂತವರು ಕ್ಯಾನ್ವಾಸ್ ಮಾಡಬೇಕು ಅಂತ ನಾವು ಬಯಸಬಾರ್ದು. ಅವರು ಸಾಹಿತ್ಯದ ಸಂಘಟಕರು. ಯಾವ್ಯಾವುದೋ ಕಾರಣಕ್ಕೆ ಒಂದ್ಸರಿ ಅವ್ರಿಗೆ ಕಲಿಸಿದ ಪ್ರೊಫೆಸರ್ ಇರ್ತಾರೆ, ನಮ್ಮ ಜಯಪ್ರಕಾಶ್ ಗೌಡರು, ಅದಕ್ಕೆ ಮಾಡಿರ್ಬೋದು. ಆದರೆ ಅವರ ಗುಣ ಐತಲ್ಲ, ಅವರ ಗುಣವನ್ನು ಎಲ್ಲ ಕನ್ನಡಿಗರು ಮೆಚ್ಚಬೇಕು ಅಂತ ನನಗೆ ಗೊತ್ತಾಗಿತ್ತು. ಆದ್ದರಿಂದ ನಾನು ಅವರಿಗೆ ಆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದೆ. ಶಿಶಿರ ಎಲ್ಲಿ? ರಾಮಲಿಂಗೇಶ್ವರ್ ಇರಲಿ, ಅವರು ಇರಬೇಕು ಅಂತೇನಿಲ್ಲ. ಅದೇ ಹೇಳಿ ಐತಿಲ್ಲ, ನಾನಾಗಲೇ ಅವರ ಪ್ರತಿಭೆಯನ್ನು ಗೊತ್ತು ಹಚ್ಚಿಕೊಟ್ಟಿದ್ದೆ ಅಂತ ಅಂದರು. ಸರ್, ನಾನು ನಿಮಗೆ ಕ್ಯಾನ್ವಾಸ್ ಮಾಡಿದ್ದಿಲ್ಲ ಅಂತ. ಕ್ಯಾನ್ವಾಸ್ಗೆ ಇದಕ್ಕೆ ಸಂಬಂಧ ಇಲ್ಲ ರೀ, ನನಗೆ ಗೊತ್ತೈತಿ. ಎಲ್ಲ ಕನ್ನಡಿಗರು 40,000 ಮತದ ಹೆಚ್ಚು ಕೊಟ್ಟು ಆರಿಸಿಬಿಟ್ಟಾರೆ, ಅದರ ನೀವು ಬಂದ್ರಿ. ಚುನಾವಣೆ ಮುಗಿದ ಮೇಲೆ ಅದನ್ನ ಯಾರು ವಿಚಾರ ಮಾಡಬಾರ್ದು. ಅವ ಯಾರು ವಿಚಾರ ಮಾಡ್ತಾರ ಅವ ಭಾಳ ಕ್ಷುಲ್ಲಕ ಮನುಷ್ಯ. ಮಂಡ್ಯಕ್ಕೆ ಹೋಗಿ ಜಯಪ್ರಕಾಶ್ ಗೌಡರ ಕೆಲಸ ಕಾರ್ಯಗಳಿಗೆ ಅವ್ರು 1 ಲಕ್ಷ ರೂಪಾಯಿ ಕಡಿಮೆ ಐತಿ ಈ ಕಟ್ಟಡ ಸಲುವಾಗಿ ಅಂದರು. ಮತ್ತೆ 1 ಲಕ್ಷ ರೂಪಾಯಿ ನಾನೇ ಕೊಟ್ಟು ಬಂದೆ. ಅವರು ನನ್ನ ಪ್ರತಿಸ್ಪರ್ಧಿಗಳು, ಆದರೆ ನಮ್ಮ ಆತ್ಮೀಯ ಮಿತ್ರರು ಅಂತ ನಾನು ತಿಳ್ಕೊಂಡೆ. ಹಾಗೆ ಯಾಕಂದ್ರೆ ಕನ್ನಡದ ಕೆಲಸಗಾರರು ಅವರು. ಶಿಶಿರ ಸ್ವಂತ ಕೆಲಸ ಮಾಡೋದು ನೋಡಿ ನನಗೆ ಬಹಳ ಆಶ್ಚರ್ಯ ಆಕೈತಿ. ಯಾಕಂದ್ರೆ ನಾವು ಕೆಲಸ ಮಾಡಿದವರು, ಸನ್ಮಾನ ಮಾಡಿದವರು, ಸ್ವಲ್ಪ ಸನ್ಮಾನ ಮಾಡಿಸ್ಕೊಂಡವರು. ಆದರೆ ಸಾಹಿತ್ಯ ಕ್ಷೇತ್ರದಲ್ಲಿ ಶಿಶಿರ ಅಂತ ಒಬ್ಬ ಕ್ರಿಯಾಶೀಲ ಸಾಹಿತಿ ಮತ್ತು ಸಂಘಟಕ ಎರಡೂ ಸಿಗೋದು ಬಹಳ ಕ್ವಚಿತ್ತ. ಇವತ್ತಿನ ಕಾರ್ಯಕ್ರಮ ಇದಕ್ಕೆ ಸಾಕ್ಷಿ. ಶ್ರೀ BM Shri Dejegowda ಪ್ರಶಸ್ತಿ ಕೂಡ ಇವತ್ತು ಪ್ರದಾನ ಆಗಿದೆ. ಅದರಲ್ಲಿ ನನಗೆ ಕುವೆಂಪು ಅವರು, ದೇಜೇಗೌಡರು ಇಬ್ಬರು ಆತ್ಮೀಯರು. ಕುವೆಂಪು ಅವ್ರ ಬಗ್ಗೆ ಸ್ವಲ್ಪ ಒಡನಾಟ, ದೇಜೇಗೌ ಅವ್ರ ಜೊತೆಗೆ ಜವರೇಗೌಡರು ಬಹಳ ಪ್ರೀತಿ ನನಗೆ, ನನ್ನ ಮೇಲೆ ಅಭಿಮಾನ.
ಅದು ಎಲ್ಲ ಇರಲಿ, ಚುನಾವಣೆ ಹೊತ್ನ್ಯಾಗ ಅವರೇ ವೀಲ್ ಚೇರ್ನಾಗ ಬಂದು ನನಗೆ ಓಟ್ ಹಾಕಿ ಹೋಗಿದಂಥ ಪುಣ್ಯಾತ್ಮರು ನೆನೆಸ್ಬೇಕಲ್ಲ ನಾವು. ಅಂದರೆ ಓಟ್ ಹಾಕಿದರು ಅದರ ಹಾಕಲಿಲ್ಲ, ಅದಕ್ಕೆ ಅದು ದೊಡ್ಡದಲ್ಲ. ಬಟ್ ಅವರದ ನಮಗೆ ಅಂತ ಆಶೀರ್ವಾದ, ಕನ್ನಡದ ಅಗ್ರಮಾನ್ಯ ಹೋರಾಟಗಾರರು, ಬರಹಗಾರರು, ಅಂಥವ್ರ ಹೆಸರಿನಲ್ಲಿ ಶಿಶಿರ ತಾವು ಪ್ರಶಸ್ತಿ ಇಟ್ಟಿದ್ದೀರಿ, ಬಹಳ ಒಳ್ಳೆಯದು. ಅವರು ಹಾಕಿಕೊಟ್ಟ ಮಾರ್ಗ ಏನಿದೆಯಲ್ಲ, ಬುದ್ಧ, ಬಸವ, ಕುವೆಂಪು, ಅಂಬೇಡ್ಕರ್, ಗಾಂಧೀಜಿ, ಸ್ವಲ್ಪ ಮಟ್ಟಿಗೆ ನಮ್ಮ ವೇದಾಂತದ ಪುರುಷರು ಆ ಹೊತ್ತಿನಾಗ ಅದಾವಲ್ಲ, ವೇದಗಳಲ್ಲಿನೂ ಒಳ್ಳೇದಿದೆ, ಉಪನಿಷತ್ತಿನಲ್ಲಿನೂ ಒಳ್ಳೇದಿದೆ. ಒಳ್ಳೇದೇನಿದೆ ಎಲ್ಲ ಕಡೆಯಿಂದನೂ ನಾವು ತಗೋಬೇಕು. ಆನೋ ಭದ್ರಾಕೃತವೋ ಎಂತು ವಿಶ್ವತಃ, ಒಳ್ಳೇದು ಎಲ್ಲ ಕಡೆಯಿಂದನೂ ಬರಲಿ ಅಂತೇಳಿ ಋಗ್ವೇದದೊಳಗೆ ಹೇಳಿದಂಥ ಮಾತು. ಅದರಲ್ಲಿ ಯಾವುದಾದ್ರೂ ಸ್ವಲ್ಪ ತೊಂದರೆ ಕೊಡುವಂಥದ್ದು, ಅಸಮಾನತೆ ಘೋಷಿಸುವಂಥದ್ದು ಇದ್ದರೆ ಅದನ್ನು ನಾವು ಬದಿಗಿಡಬೇಕು. ಉತ್ತಮ ಉತ್ತಮ ಅಂಶಗಳನ್ನು ಹೀರಿಕೊಂಡು, ಹೆಂಗೆ ಕೊಳಚೆ ನೀರನ್ನು ಹೀರಿಕೊಂಡ್ರು ಕೂಡ ತೆಂಗಿನ ನೀರು ಹೆಂಗೆ ಸಿಹಿಯಾಗಿರ್ತದ ಮೇಲೆ ಹಂಗೆ ನಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡು ಕೊಳ್ಳುವಂಥ ಕೆಲಸ ಆಗಲಿ ಅಂತ ನಾನು ತಮ್ಮಲ್ಲಿ ಎಲ್ಲರಲ್ಲಿ ಕೇಳಿಕೊಂಡು ನನಗೆ.
ವಿನಂತಿ.